ಒಲವು ಮೂಡದಿರಲು ಮನವು ಅರಳದು. ಅಧ್ಯಾಯ 69. ನಾನೇ ಊಟ ಬಡಿಸೋದು, ಇಷ್ಟ ಇದ್ದರೆ ತಿನ್ನಿ, ಇಲ್ಲದೇ ಇದ್ದರೆ ಎದ್ದು ನಡೀತಾ ಇರಿ ಅಂತ ಮುಲಾಜಿಲ್ದೆ ದಾನು ಅವರು ಹೇಳಿದಾಗ ಪೂರ್ಣಿಮಾ ಅವರಿಗೆ ಅವಮಾನ ಆದಂತೆ ಆಯಿತು. ಅತ್ಗೆ, ಇದೇನು ನಿಮ್ಮನೆ ಕೆಲ್ಸದೋಳು ಇಷ್ಟೆಲ್ಲ ಮಾತಾಡ್ತಾ ಇದ್ರು, ನೀವು ಒಂದು ಮಾತಾಡ್ತಾನೇ ಇಲ್ವಲ್ಲ ಅಂತ ಕೇಳಿದಾಗ ಗಜಲಕ್ಷ್ಮಿ ಅವರು ವಸಿಷ್ಠನ ಕಡೆ ನೋಡಿದ್ರು. ನೀವು ಮಾಡಿರೋದನ್ನೇ ಅಲ್ವಾ ಅತ್ತೆ ಹೇಳ್ತಾ ಇರೋದು ದಾನು ಆಂಟಿ, ಹೊಸದೇನು ಅಲ್ವಲ್ಲ? ಇಷ್ಟ ಇದ್ದರೆ ಊಟ ಮಾಡಿ, ಇಲ್ಲದೇ ಇದ್ದರೆ ಎದ್ದು ಹೋಗಿ ನಿಮ್ಗೇನು ಬೇಕೋ ಅದನ್ನೇ ಮಾಡಿಕೊಂಡು ತಿನ್ನಿ. ಆಫೀಸಿಂದ ಸಾವಿರ ಟೆನ್ಷನ್ ಇಟ್ಕೊಂಡು ಮನೆಗೆ ಬಂದರೆ ಎಲ್ಲೂ ನಮಗೆ ತಿನ್ನೋವಾಗ ನೆಮ್ಮದಿ ಇಲ್ಲ ಅಂತ ರೇಗ್ದ ವಸಿಷ್ಠ. ಮುಂದೆ ಮೊದಲೇ ಅದಿತಿ ಮಾತುಗಳಿಗೆ ತಲೆ ಕೆಡಿಸ್ಕೊಂಡಿದ್ದ ವಸಿಷ್ಠನಿಗೆ ಪೂರ್ಣಿಮಾ ಅವರ ಮಾತುಗಳು ಕಿರಿಕಿರಿ ಉಂಟಾಗಿ ರೇಗಿದ್ದ. ಅದರಲ್ಲೂ ಅಮ್ಮ ಮಗಳು ಇಬ್ಬರು ಈ ಮನೆಗೆ ಬಂದಾಗಿಂದ ಯಾರ ಮನಸ್ಸಿಗೂ ನೆಮ್ಮದಿನೇ ಇಲ್ಲದಂತೆ ಆಗಿತ್ತು. ಅದೆಲ್ಲದರ ಕೋಪವನ್ನು ಇವತ್ತು ಹೊರಹಾಕಿದ್ದ ವಸಿಷ್ಠ. ಮಾವ, ಇದೇನು ಮಾವ ಈ ಥರ ಮಾತಾಡ್ತಾ ಇದ್ದೀರಾ? ಈ ಮನೆ ಕೆಲಸದವ್ರಿಗೆ ಸಿಗೋ ಮರ್ಯಾದೆ ಕೂಡ ನಮಗೆ ಸಿಗೋದಿಲ್ಲ ಈ ಮನೆಯಲ್ಲಿ. ನಾವೇನು ಊಟಕ್ಕೆ ಗತಿ ಇಲ್ಲದೆ ಇಲ್ಲಿವರೆಗೂ ಬಂದಿಲ್ಲ ಮಾವ. ಅತ್ತೆ ಫೋನ್ ಮಾಡಿ ಬರೋಕೆ ಹೇಳಿದ್ದಕ್ಕೇನೆ ನಾವಿಬ್ಬರು ಬಂದಿದ್ದು. ಮದುವೆ ಡೇಟ್ ಫಿಕ್ಸ್ ಆದ ನಂತರ ಫೋನ್ ಮಾಡಿ ನಾನು ಫ್ರೀ ಮಾಡ್ಕೊಂಡು ಬರ್ತೀನಿ ಅಂತ ಡ್ಯಾಡ್ ಹೇಳಿದ್ರು. ನೀವು ನೋಡಿದ್ರೆ ಇಷ್ಟು ನಿಷ್ಠುರವಾಗಿ ಮಾತಾಡ್ತಿದ್ದೀರಾ ಅಂತ ಬಾರದ ಕಣ್ಣೀರನ್ನು ಒರೆಸ್ಕೊಂಡ್ಲು ಮೋನಾ. ಮೋನಾಳ ಮಾತುಗಳಿಗೆ ಕಿವಿಯಾಗಿದ್ದ ವಸಿಷ್ಠ ತನ್ನ ಅಮ್ಮನನ್ನು ನೋಡ್ದ. ಅವರು ಅಡಕತ್ರಿಯಲ್ಲಿ ಸಿಕ್ಕಿ ಹಾಕ್ಕೊಂಡ ಪರಿಸ್ಥಿತಿ ಅವರದ್ದಾಗಿತ್ತು. ಏನು ಮಾತಾಡಬೇಕು ಅಂತ ತಿಳಿಯದೆ ತಲೆ ತಗ್ಗಿಸಿ ಸುಮ್ಮನೆ ಕೂತ್ಕೊಂಡ್ರು. ನೋಡು ಮೋನಾ, ನನ್ನ ಡ್ಯಾಡ್ನ ಕೊನೆ ಆಸೆ ಅಂತ ನಾನು ಕೂಡ ಈ ಮದುವೆಗೆ ಒಪ್ಕೊಂಡಿದ್ದು. ಇಲ್ಲದೇ ಇದ್ದಿದ್ರೆ ನಾನು ಇನ್ನೂ 2 ವರ್ಷ ಮದುವೆ ಆಗ್ತಾನೇ ಇರಲಿಲ್ಲ. ಅದು ಅಲ್ಲದೆ ನನ್ನ ಅಪ್ಪನ ಕೊನೆ ಮಾತು ಇದು. ಅವರು ಇದೇ ದಿನ ನೀನು ಮದುವೆ ಮಾಡ್ಕೋಬೇಕು ಅಂತ ದಿನಾಂಕ ಕೂಡ ಗುರುತು ಹಾಕಿ ಕೊಟ್ಟಿಲ್ಲ. ನಾನು ಇನ್ನೂ 1 ವರ್ಷ ಮದುವೆ ಆಗೋದಿಲ್ಲ. ದಯವಿಟ್ಟು ಪದೇ ಪದೇ ಮದುವೆ ವಿಷಯವನ್ನು ಪ್ರಸ್ತಾಪ ಮಾಡಿ ನೆಮ್ಮದಿನ ಕೆಡಿಸೋಕೆ ಬರಬೇಡಿ. ನಿಮಗೆ ಅಷ್ಟು ಅರ್ಜೆಂಟಿದ್ರೆ ಯಾರಾದರೂ ನಿಮಗೆ ಹೊಂದಿಕೆ ಆಗೋರನ್ನು ಹುಡುಕೊಂಡು ಮದುವೆ ಮಾಡಿಯತ್ತೆ ಅಂತ ಅಂದೂ ಎದ್ದೇಳಬೇಕು ಅನ್ನೋ ಅಷ್ಟರಲ್ಲಿ ದಾನು ಅವರು ವಸಿಷ್ಠನನ್ನು ತಡೆದು, ಊಟ ಮಾಡಿ ಹೋಗು ವಸಿಷ್ಠ, ಬೆಳಗ್ಗೆಯಿಂದ ಸಂಜೆವರೆಗೂ ಆಫೀಸ್ ಕೆಲಸ ಮಾಡಿ ಸುಸ್ತಾಗಿರ್ತೀಯ. ಮನೆಗೆ ಬಂದಾಗಲೂ ಪಾಪ ನಿನ್ನ ಕೈ ನೋವು ಮಾಡಿಕೊಳ್ಳೋ ಅಂಥ ಕೆಲಸಗಳು ಕೂಡ ಮಾಡಬೇಕು ಅಲ್ವಾ? ನೀವು ಈ ಮನೆ ಯಜಮಾನ್ರು, ನೀವೆಲ್ಲ ಊಟ ಮಾಡದೆ ನಮಗೆ ಊಟ ಆದರೂ ಹೇಗೆ ಸೇರುತ್ತೆ? ಊಟ ಮಾಡು ಅಂತ ಅವನಿಗೆ ಊಟವನ್ನು ಬಡಿಸಿದ್ರು. ಇದನ್ನೆಲ್ಲ ಅಡುಗೆ ಮನೆಯಲ್ಲಿ ಪಾತ್ರೆ ತೊಳೀತಾ ಕೇಳಿಸ್ಕೊತಾ ಇದ್ದ ಅದಿತಿಗೆ ಏನೋ ಒಂದು ರೀತಿ ಭಯ ಉಂಟಾಗಿತ್ತು. ನಮ್ಮಿಂದ ಇವರ ನಡುವೆ ಜಗಳ ಶುರುವಾಗ್ತಾ ಇದೆಯಲ್ಲ ಅಂತ.
ದಾನು ಅವರ ಮಾತಿನ ಒಳಾರ್ಥದ ಅರಿವಾದ ವಸಿಷ್ಠ ಸೇರಿದಷ್ಟು ತಿಂದು ತನ್ನ ರೂಮನ್ನು ಸೇರ್ದ. ಪೂರ್ಣಿಮಾ ಮತ್ತು ಮೋನ ಇಬ್ಬರಿಗೂ ಅವಮಾನ ಆದಂತೆ ಆಗಿತ್ತು. ಆದರೂ ಹೊಟ್ಟೆ ಬಿರಿಯೋವರೆಗೂ ತಿಂದೇ ಮೇಲೆದ್ದಿದ್ದು. ಹೋಗೋವಾಗ ಮಾತ್ರ ಗಜಲಕ್ಷ್ಮಿ ಅವರ ಕಡೆ ತಿರುಗಿ, ನೋಡಿದ್ರ ಅತ್ಗೆ, ಅಷ್ಟಿಲ್ಲದೆ ಹೇಳ್ತಾರಾ ಅಣ್ಣ ನಮ್ಮೋನಾದರೂ ಅತ್ತಿಗೆ ನಮ್ಮೋಳ ಅಂತ? ನಾನು ಈ ಮನೆಯಿಂದ ಹೊರಗೆ ಹೋಗೋದು ಒಂದೇ ಸರ್ತಿ, ಅದು ಕೂಡ ನನ್ನ ಮಗಳ ಜೊತೆ ನಿಮ್ಮ ಮಗನ ಮದುವೆ ಮಾಡಿಸಿನೇ ಹೋಗೋದು, ಅದು ವರ್ಷಗಳೇ ಕಳೆದ್ರೂ ಚಿಂತೆ ಇಲ್ಲ ಅಂತ ಹೇಳಿ ತನ್ನ ರೂಮನ್ನು ಸೇರಿದ್ರೆ ಮೋನ ಮಾತ್ರ ತನ್ನ ಅತ್ತೆ ಪಕ್ಕ ಬಂದು ಕೂತೋಳು ಅವರ ಕೈಯನ್ನು ಹಿಡ್ಕೊಂಡ್ಳು. ಅತ್ತೆ, ನೀವೇನು ಬೇಸರ ಮಾಡ್ಕೋಬೇಡಿ, ಅಮ್ಮನಿಗೆ ನಾನು ಅರ್ಥ ಮಾಡಿಸ್ತೀನಿ. ವಸಿಷ್ಠ ಮಾವನಿಗೆ ಯಾವಾಗ ಮದುವೆ ಆಗಬೇಕು ಅಂತ ಅನಿಸುತ್ತೋ ಆಗಲೇ ಮದುವೆ ಮಾಡಿ ಅತ್ತೆ, ಯಾವ ಬಲವಂತನೂ ಇಲ್ಲ. ಅಮ್ಮನಿಂದ ಯಾರಿಗೂ ನೋವಾಗದ ಹಾಗೆ ನಾನು ನೋಡ್ಕೋತೀನಿ ಅಂತ ಸಮಾಧಾನ ಮಾಡಿದ್ಲು ಮೋನ. ಮೋನಾಳ ಮಾತಿಗೆ ಸ್ವಲ್ಪ ಸಮಾಧಾನವಾದರೂ ಗಜಲಕ್ಷ್ಮಿಯವರು. ಆದರೆ ಅವ್ರಿಗಿನ್ನೂ ತಿಳಿದಿಲ್ಲ ಮೋನ ಗೋಮುಖ ವ್ಯಾಘ್ರ ಅಂತ. ತನ್ನ ಕಾರ್ಯ ಸಾಧನೆಗೆ ಯಾವಾಗ ಹೇಗೆ ಬೇಕಾದರೂ ತನ್ನ ಗುಣವನ್ನು ಬದಲಿಸಿಕೊಳ್ಳೋ ಊಸರವಳ್ಳಿ ಅಂತ. ಅವಳ ಈ ನಡೆಯನ್ನು ನೋಡಿದ ಗಜಲಕ್ಷ್ಮಿ ಅವರು ತಮ್ಮ ಮನೆಯ ರೀತಿ ರಿವಾಜುಗಳಿಗೆ ಅವಳು ಹೊಂದ್ಕೋಬಹುದು ಅಂತ ದೂರಾಲೋಚನೆ ಮಾಡ್ತಾಯಿದ್ರು. ಎಲ್ಲರ ಊಟ ಆದ ನಂತರ ಎಂಜಲು ತಟ್ಟೆಗಳನ್ನು ಸಿಂಕ್ನಲ್ಲಿ ಹಾಕಿ ಡೈನಿಂಗ್ ಟೇಬಲ್ ಕ್ಲೀನ್ ಮಾಡಿದ್ಲು ಅದಿತಿ. ಅಮ್ಮ ಮಗಳು ಇಬ್ಬರೂ ಒಟ್ಟಿಗೆ ಕೂತು ಊಟ ಮುಗಿಸಿದ್ರು. ಅದಿತಿ ವಸಿಷ್ಠನಿಗೆ ಹಾಲನ್ನು ಬಿಸಿ ಮಾಡ್ತಾ ಇದ್ಲು. ಅದನ್ನು ಕಂಡ ದಾನು ಅವರು, ಅದಿತಿ, ಇವತ್ತು ವಸಿಷ್ಠನ ರೂಮಿಗೆ ನೀನು ಹೋಗೋದು ಬೇಡ, ನಾನು ವಾರುಣಿಗೆ ಹೇಳ್ತೀನಿ, ಅವಳೇ ಕೊಟ್ಟು ಬರಲಿ, ನೀನು ಹೋಗು ಮಲ್ಗು ಅಂದಾಗ ಮನಸ್ಸು ನೊಂದಿದ್ದರಿಂದ ಏನೊಂದು ಹೇಳದೆ ತನ್ನ ರೂಮನ್ನು ಹೊಕ್ಕು ಫ್ರೆಶ್ ಅಪ್ ಆಗಿ ರೂಮ್ ಡೋರ್ನ ಭದ್ರಪಡಿಸಿ ಮಲಗಿದ್ಲು ಅದಿತಿ. ದಾನು ಅವರ ಕಣ್ಣುಗಳು ಕೂಡ ಎಳೀತಾ ಇದ್ರು. ವಸಿಷ್ಠನ ಜೊತೆಗೆ ಮಾತಾಡೋಕೆ ಅಂತ ಕಾಯ್ತಾ ಇದ್ರು. ಇದೇ ಕಾರಣಕ್ಕೆ ಅದಿತಿಯನ್ನು ಅವಳ ರೂಮಿಗೆ ಕಳಿಸಿದ್ರು. ವಸಿಷ್ಠ ಇಂದು ಅದಿತಿ ಆಡಿದ ಮಾತುಗಳನ್ನು ನೆನೆ ನೆನೆದು ಕೋಪ ಮಾಡ್ಕೋತಾ ಇದ್ದ. ಅದೆಷ್ಟು ಸುಲಭವಾಗಿ ಅವಳನ್ನು ಸೂಳೆ ಅಂತ ಅಂದ್ಕೊಂಡ್ಲು. ಯಾರಾದರೂ ನನ್ನ ಮುಂದೆ ಹೇಳಿ ಅವರ ನಾಲಿಗೆ ಕಿತ್ತು ಕಾಲಲ್ಲಿ ಹೊಸಕು ಹಾಕಲಿಲ್ಲ ಅಂದರೆ ನಾನು ವಸಿಷ್ಠ ಕಶ್ಯಪ್ ಅಲ್ವೇ ಅಲ್ಲ ಅಂತ ಕೋಪ ಮಾಡಿಕೊಂಡ. ಡೋರ್ ಬಡಿದು ಒಳಗಡೆ ಬಂದ ದಾನು ಅವರು, ವಸಿಷ್ಠ ಹಾಲು ತಗೋಪ ಅಂತ ಕರೆದಾಗ ವರುಷಗಳ ನಂತರ ದಾನು ಅವರನ್ನು ತನ್ನ ರೂಮಲ್ಲಿ ಕಂಡೋನು, ಆಂಟಿ ನೀವ್ಯಾಕೆ ಹಾಲು ತರೋಕೆ ಹೋದ್ರಿ? ಕೂಗಿದ್ರೆ ನಾನೇ ಬರ್ತಾ ಇದ್ದೆ ಅಲ್ವಾ, ಅದಿತಿ ಹತ್ರ ಆದರೂ ಕಳಿಸ್ಬೋದಿತ್ತಲ್ವಾ ಅಂತ ಅಂದ.
ಹೌದಪ್ಪ, ನನ್ನ ಮಗಳ ಕೆನ್ನೆ ಗಂಟೆ ನೋಡು, ಅದಕ್ಕೆ ನಿನ್ನ ಹತ್ರ ಪದೇ ಪದೇ ಹೊಡೆಸ್ಕೊಂಡು ಬಾ ಅಂತ ಕಳಿಸ್ತೀನಿ ಅಂತಂದರು ಕೋಪದಲ್ಲಿ. ಅವರ ಮಾತಿಗೆ ಹುಬ್ಬು ಗಂಟಿಕ್ಕಿದ ವಸಿಷ್ಠ, ಆಂಟಿ ಯಾಕೆ ಈ ಥರ ಮಾತಾಡ್ತಾ ಇದ್ದೀರಾ ಅಂತ ಕೇಳ್ದ. ನೋಡು ವಸಿಷ್ಠ, ಕಷ್ಟ ಕಾಲದಲ್ಲಿ ನೀವು ನನಗೆ ಆಶ್ರಯ ಕೊಟ್ಟಿದ್ದೀರಾ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಇಷ್ಟು ವರ್ಷದಲ್ಲಿ ನಡೆಯದ ಘಟನೆಗಳು ನಿಮ್ಮ ಅತ್ತೆ ಮತ್ತು ಅವರ ಮಗಳು ಬಂದಾಗ ಆಗ್ತಾ ಇದೆ ಅಂತಂದಾಗ ನೀನು ಕೂಡ ಯೋಚನೆ ಮಾಡಬೇಕಿತ್ತು, ಇದರ ಹಿಂದೆ ಯಾರ ಕೈವಾಡ ಇದೆ ಅಂತ. ನನ್ನ ಮಗಳು ಏನು ತಪ್ಪು ಮಾಡಿದಾಳೆ ಅಂತ ಅವಳ ಕೆನ್ನೆ ಮೇಲೆ ಬಾಸುಂಡೆ ಬರೋ ಹಾಗೆ ಹೊಡೆದಿದ್ದೀಯಾ? ಅವಳು ಮಾಡಿದಂತಹ ತಪ್ಪಾದರೂ ಏನು? ನೀನು ಅವಳಿಗೆ ಹೆಂಡತಿ ಸ್ಥಾನ ಕೊಡಲಿಲ್ಲ ಅಂತ ಅಂದಮೇಲೆ ಅವಳ ಮೇಲೆ ಕೈ ಮಾಡೋ ಅಧಿಕಾರ ಕೊಟ್ಟಿದ್ಯಾರು? ನಿನ್ನ ಆಫೀಸಿನ ಕೆಲಸಗಾರರಿಗೂ ಇದೇ ಥರ ಹೊಡೆದು ಬಡಿದು ವ್ಯಂಗ್ಯವಾಗಿ ಚುಚ್ಚಿ ಮಾತಾಡ್ತೀಯ ವಸಿಷ್ಠ. ನನ್ನ ಕಷ್ಟಕ್ಕೆ ಆಗಿರೋ ಈ ಮನೆಯಲ್ಲೇ ನಾನು ಪ್ರಾಣ ಬಿಡ್ತೀನಿ ವಸಿಷ್ಠ, ಆದರೆ ದಯವಿಟ್ಟು ನನ್ನ ಮಗಳನ್ನು ಮಾತ್ರ ದೂರ ಕಳಿಸ್ಕೊಟ್ಬಿಡು ವಸಿಷ್ಠ. ಆ ಮಗುವಿಗೆ ಈ ಮನೆಗೆ ಬಂದು ಒಂದು ದಿನಕ್ಕಾದರೂ ನೆಮ್ಮದಿನೇ ಇಲ್ಲದಂತೆ ಆಗಿದೆ ಅಂತ ಕೈ ಮುಗಿದು ಕಣ್ಣೀರಾದರು ದಾನು ಅವರು. ಕಣ್ಣೀರನ್ನು ಒರೆಸ್ಕೊಂಡವರು ಇದನ್ನೆಲ್ಲ ಕೆಳಗಡೆನೇ ಮಾತಾಡ್ಬೋದಿತ್ತು, ಆದರೆ ಗಜಲಕ್ಷ್ಮಿ ಅಮ್ಮ ಅವರಿಗೆ ಇದೆಲ್ಲ ವಿಷಯಗಳು ತಿಳಿದ್ರೆ ನೊಂದ್ಕೋತಾರೆ ಅಂತ ನಾನು ಏನೊಂದು ಮಾತಾಡಲಿಲ್ಲ. ನನ್ನ ಮಗಳಿಗೆ ನೀನು ಹೆಂಡತಿಯ ಸ್ಥಾನ ಕೊಡದೆ ಇದ್ದರೂ ಪರವಾಗಿಲ್ಲ ವಸಿಷ್ಠ, ಆದರೆ ದಯವಿಟ್ಟು ದಯವಿಟ್ಟು ಅವಳಿಂದ ದೂರನೇ ಇದ್ಬಿಡು. ಹೇಗಿದ್ರೂ ನಿನ್ನ ಅತ್ತೆ ಮಗಳು ಬಂದಿದ್ದಾಳೆ, ಅವಳನ್ನೇ ನೀನು ಮದುವೆ ಆಗೋದೇ ಆಗಿದ್ದರೆ ನಿಮ್ಮಿಬ್ಬರ ಡಿವೋರ್ಸ್ ನಂತರ ನಾನು ಕೂಡ ನನ್ನ ಮಗಳಿಗೆ ಒಂದೊಳ್ಳೆ ಸಂಬಂಧವನ್ನು ನೋಡಿ ಸುಖವಾಗಿ ಬಾಳೋ ಕಡೆ ಕೊಟ್ಟು ಮದುವೆ ಮಾಡ್ತೀನಿ. ಆ ಹುಡುಗ ಬಡವ ಆದರೂ ಸರಿ, ಪ್ರೀತಿಯಿಂದ ನನ್ನ ಮಗಳನ್ನು ಅರ್ಥ ಮಾಡಿಕೊಂಡು ಅವಳ ಜೊತೆ ಜೀವನ ಮಾಡಲಿ ಅಂತ ಹೇಳ್ದೋರು ಅಲ್ಲಿಂದ ಹೋದರು. ದಾನು ಅವರು ಹೋದ ನಂತರ ನಿಂತಲ್ಲೇ ಕುಸಿದು ಕುಳಿತ ವಸಿಷ್ಠ. ದಾನು ಅವರ ಬಾಯಿಂದ ಬಂದ ಅಷ್ಟೂ ಮಾತುಗಳು ತನ್ನ ವರ್ತನೆಯನ್ನು ಎತ್ತಿ ಹಿಡಿದಿತ್ತು. ತನ್ನ ಕೈಗಳನ್ನು ನೋಡಿಕೊಂಡು ಅಲ್ಲೇ ಇದ್ದ ಬಾಲ್ಕನಿಯ ಗಾಜಿನ ಬಾಗಿಲಿಗೆ ಒದ್ದು ತನ್ನ ಕೋಪವನ್ನು ತೀರಿಸ್ಕೊಂಡಿದ್ದ. ಕೈಯಿಂದ ರಕ್ತ ಚಿಮ್ಮಿತ್ತು. ಆದರೂ ಅದನ್ನು ಒರೆಸಿಕೊಳ್ಳುವ ಗೋಜಿಗೂ ಹೋಗದೆ ಶೂನ್ಯವನ್ನು ದಿಟ್ಟಿಸುತ್ತಾ ಹಾಗೆ ಮಲಗ್ದ. ನಿದ್ರೆ ಮಾತ್ರ ದೂರನೇ. ಕೊನೆಗೆ ಏನನ್ನು ನಿರ್ಧಾರ ಮಾಡಿದವನು ಕಣ್ಣು ಮುಚ್ಚಿದಾಗ ಬೆಳಗಿನ ಜಾವ 5 ಗಂಟೆ. 5 ಗಂಟೆಗೆ ಎದ್ದ ಅದಿತಿ ಫ್ರೆಶ್ ಅಪ್ ಆಗಿ ತನ್ನ ಕೆಲಸದಲ್ಲಿ ತೊಡಗಿಕೊಂಡು, ದಾನು ಅವರು ಹಿಂದಿನ ದಿನ ರಾತ್ರಿ ಮೆಟ್ಟಿಲನ್ನು ಹತ್ತಿದ್ರಿಂದ ಕಾಲುಗಳು ಊದ್ಕೊಂಡಿದ್ವು. ಹಾಗಾಗಿ ಇನ್ನೂ ಎದ್ದಿರಲಿಲ್ಲ. ಎಲ್ಲರಿಗೂ ಅವರವರ ಬೆಳಗಿನ ಪೇಯವನ್ನು ತಯಾರಿಸಿದೋಳು ಗಜಲಕ್ಷ್ಮಿ ಅವರಿಗೆ ಪೂರ್ಣಿಮಾ ಮತ್ತು ಮೋನಾಳಿಗೂ ಕೊಟ್ಟು ವಾರುಣಿಗೆ ಬೂಸ್ಟ್ ಕೊಟ್ಟು ಕೊನೆಗೆ ವಸಿಷ್ಠನ ರೂಮಿಗೆ ಬಂದೋಳು. ನಿನ್ನೆ ಘಟನೆ ನೆನಪಾಗಿ ಕಣ್ಣು ತುಂಬಿತ್ತು. ಇವತ್ತು ಈ ಸರ್ ಏನೇ ಹೇಳಿದ್ರೂ ಸುಮ್ಮನಿದ್ಬಿಡಬೇಕು ಅಂತ ನಿರ್ಧಾರ ಮಾಡಿ ಒಳಗಡೆ ಹೋದೋಳಿಗೆ ಆಗಿದ್ದು ಆಘಾತ.
ವಸಿಷ್ಠ ಬೆಡ್ ಮೇಲೆ ಬೋರಲು ಮಲಗಿದ್ದ. ಅದು ಅಲ್ಲದೆ ಅವನ ಕೈಗಳು ರಕ್ತದಿಂದ ಕೂಡಿತ್ತು. ಅದನ್ನು ನೋಡಿದವಳ ಮನಸ್ಸು ನೊಂದಿತ್ತು. ನಿನ್ನೆ ನಾನು 2 ನಿಮಿಷ ಸುಮ್ಮನೆ ಇದ್ದಿದ್ರೆ ಆಗ್ತಾಯಿತ್ತು, ಛೇ ಅಂತ ತನ್ನನ್ನು ತಾನೇ ಹಳಿದುಕೊಂಡು ಅವನ ರೂಮಿನ ಟೇಬಲ್ ಮೇಲೆ ಗ್ರೀನ್ ಟೀ ಇಟ್ಟೋಳು ಫಸ್ಟ್ ಏಡ್ ಬಾಕ್ಸ್ ತಂದು ವಸಿಷ್ಠನಿಗೆ ಎಚ್ಚರ ಆಗದಂತೆ ಬ್ಯಾಂಡೇಜ್ ಮಾಡಿದ್ಲು. ಕಣ್ಣೀರು ಅವಳ ಕೆನ್ನೆ ಸೋಕಿತ್ತು. ಈಗಲಾದರೂ ವಸಿಷ್ಠನಿಗೆ ಅದಿತಿ ಪ್ರೀತಿ ಅರ್ಥ ಆಗತ್ತಾ? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ. ಧನ್ಯವಾದಗಳು.